Hi hello friends, welcome to channel. ನಾವು ಇವತ್ತು ಗರ್ಜಿಕಾಯಿ ಮಾಡ್ತಾಯಿದ್ದೀನಿ. ಗರ್ಜಿಕಾಯಿ ಮಾಡೋಕ್ಕೆ ಎರಡು ಎರಡು ಬೌಲ್ ಮೈದಾ ಹಿಟ್ಟು ಮೈದಾ ಹಿಟ್ಟು ಎರಡು ಬೌಲ್ ಹಾಕೋತಾ ಇದ್ದೀನಿ. ಒಂದು ಬೌಲ್ ಚಿರೋಟಿ ರವೆ, ಒಂದು ಸ್ಪೂನ್ ಸಕ್ಕರೆ, ಒಂದು ಚಿಟಿಕೆಯಷ್ಟು ಉಪ್ಪು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಈ ಥರ ಹಿಟ್ಟನ್ನ ನೀಟಾಗಿ ಕಲಿಸ್ಕೊಳ್ಳೋಣ. ಈ ಗರ್ಜಿಕಾಯಿ ಬರೀ ಮೈದಾ ಹಾಕಿ ಮಾಡ್ಬೋದು, ರವೆ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹಿಟ್ಟನ್ನ ನಾದ್ಕೊಳ್ಳೋಣ. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಆ ಹದದಲ್ಲಿದ್ದರೆ ಸಾಕು. ನೀಟಾಗಿ ಈ ಥರ ಒಂದು ಐದು ನಿಮಿಷ ನಾದ್ಕೊಂಡು ಅದನ್ನ ಒಂದು ಬೌಲ್ ಮುಚ್ಚಿ ನೆನೆಯೋಕ್ಕೆ ಮುಚ್ಚಿಡಬೇಕು. ನೋಡಿ, ಚೆನ್ನಾಗಿ ಅರಳ್ಕೊಂಡಿರುತ್ತೆ. ನೆಕ್ಸ್ಟ್ ಹೂರಣಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ ಕಡಲೆ ಹುರ್ಕೊಂಡು ಮಿಕ್ಸಿಲಿ ಆಡಿಸ್ಕೊಂಡು ಒಂದು ಬೌಲ್ ಕಡಲೆ ಹಾಕೋತಾ ಇದ್ದೀನಿ. ನೆಕ್ಸ್ಟು ಎರಡು ಬೌಲ್ ಕೊಬ್ಬರಿ ಸಣ್ಣದಾಗಿ ತುರಿದ್ಬಿಟ್ಟು ಕೊಬ್ಬರಿ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಎರಡು ಸ್ಪೂನ್ ಎಳ್ಳು ಹಾಕೋತಾ ಇದ್ದೀನಿ. ನೆಕ್ಸ್ಟು ದ್ರಾಕ್ಷಿ, ಡ್ರೈ ಫ್ರೂಟ್ಸ್ಗಳೆಲ್ಲ ದ್ರಾಕ್ಷಿ ಹಾಗೆ ಹಾಕ್ಕೊಳ್ಳೋದು. ಮತ್ತು ಬಾದಾಮಿ, ಪಿಸ್ತಾ, ಗೋಡಂಬಿ ಮೂರನ್ನೂ ಸಣ್ಣದಾಗಿ ಚಚ್ಬಿಟ್ಟು ಹಾಕೋತಿದ್ದೀನಿ. ಒಂದು ಕಪ್ ಬೆಲ್ಲ, ಒಂದು ಮೂರು ಏಲಕ್ಕಿ, ಒಂದು ಸ್ಪೂನ್ ಗಸಗಸೆ ಹಾಕೊಂಡು ಮಿಕ್ಸ್ ಮಾಡಿ ಹೂರಣ ರೆಡಿ. ನೋಡಿ, ಈಗ ಹಿಟ್ಟು ಈ ಸೈಜ್ ಉಂಡೆ ಮಾಡಿಕೊಂಡು ಕರ್ಜಿಕಾಯಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಹಿಟ್ಟು ತಗೊಂಡು ಲಟ್ಟಿಸ್ಕೊಳ್ಳೋಣ.
ಸ್ವಲ್ಪ ಅದಕ್ಕೆ ಮೈದಾ ಹಾಕ್ಕೊಂಡು ಈ ಥರ ಲಟ್ಟಿಸ್ಕೊಂಡು ಇವಾಗ ಗರ್ಜಿಕಾಯಿ ಮೋಲ್ಡ್ಗೆ ಹಾಕ್ಕೊಳ್ಳೋಣ. ಎರಡು ಸ್ಪೂನ್ ಹೂರಣ ಹಾಕೋಣ. ಹೂರಣ ಹಾಕ್ಕೊಂಡು ನೀಟಾಗಿ ಒರೆಸಿ ಸ್ವಲ್ಪ ಒಂದು ಬೆರಳು ನೀರು ತಗೊಂಡು ಸೈಡ್ ಸೈಡ್ಗೆ ಸ್ವಲ್ಪ ಹಾಕ್ಕೊಂಡು ಅದನ್ನು ನೀಟಾಗಿ ಪ್ರೆಸ್ ಮಾಡಿ ಉಳ್ದಿರೋ ಹಿಟ್ಟನ್ನ ತೆಗಿಯೋದು. ನೋಡಿ, ಸೂಪರಾಗಿ ಬರುತ್ತೆ. ಇದೇ ಸೈಜ್ಗೆ ಎಲ್ಲ ಇದೇ ಥರನ ಗರ್ಜಿಕಾಯಿ ಮಾಡಿಕೊಂಡು ಮಾಡಬೇಕು. ಎಣ್ಣೆ ಕಾದಿದೆ, ಇವಾಗ ಒಂದೊಂದಾಗಿ ಗರ್ಜಿಕಾಯಿ ಹಾಕೋಣ. ಗರ್ಜಿಕಾಯಿನ ಮೀಡಿಯಮ್ ಫ್ಲೋನಲ್ಲೇ ಬೇಯಿಸ್ಕೋಬೇಕು. ಈ ಥರ ಗರ್ಜಿಕಾಯಿ ಎಣ್ಣೆಗೆ ಹಾಕಿ ಆವಾಗಲೇ ಎತ್ತಾಕ ಒಂದೆರಡು ನಿಮಿಷ ಬಿಟ್ಟು ಅದನ್ನ ಈ ಥರ ಮಡ್ಚಿ ಹಾಕಬೇಕು. ನೋಡಿ, ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹ್ಞೂ ಸಾಕು, ಇಷ್ಟಾದರೆ ಸಾಕು. ಇವಾಗ ಗರ್ಜಿಕಾಯಿ ತೆಗಿಯೋಣ. ತುಂಬ ಚೆನ್ನಾಗಿ ಬಂದಿರುತ್ತೆ, ಕ್ರಿಸ್ಪಿಯಾಗಿ ಬಂದಿರುತ್ತೆ. ಮಾಡಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಫೈನಲಿ ಹೀಗಿರುತ್ತೆ ಕ್ರಿಸ್ಪಿಯಾಗಿ. Thank you for watching.